ಹಾಯ್ ಹಲೋ ಸ್ನೇಹಿತರೆ, ನಿಮಗೆಲ್ಲ ನಮಸ್ಕಾರಗಳು. ನನ್ನ ಮತ್ತೊಂದು ವಿಡಿಯೋಗೆ ನಿಮಗೆಲ್ಲರೂ ಆತ್ಮೀಯದ ಸ್ವಾಗತ. ಯಾರೆಲ್ಲ ನನ್ನ ವಿಡಿಯೋನ ಇದೇ ಮೊದಲ ಸಾರಿ ನೋಡ್ತಿರ್ತೀರಿ, ದಯವಿಟ್ಟು ಮರೆಯದೆ subscribe ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ ಹಾಗಂತ ಕೇಳ್ಕೊಳ್ತಾ ನನ್ನ ವಿಡಿಯೋನ ಶುರು ಮಾಡ್ತೀನಿ. ನೋಡಿ ಸ್ನೇಹಿತರೆ, ನಾನು ಇದುವರೆಗೂ ನಿಮಗೆ ಬರೀ ಆನ್ಲೈನಲ್ಲಿ ಅರ್ಜಿ ಹಾಕುವಂಥ ರಿಕ್ವೈರ್ಮೆಂಟ್ ಅಂದರೆ ಕೆಲಸಗಳನ್ನ ಹೇಳ್ತಾ ಇದ್ದೆ. ಹೀಗೆ ಪ್ರಥಮ ಬಾರಿ ಆಫ್ಲೈನಲ್ಲಿ ಅಂದರೆ ನೀವು ಅರ್ಜಿನ ಪೋಸ್ಟ್ ಬಾ ಲೆಟ್ರ್ ಲೆಟರ್ ಬರೆದು ಪೋಸ್ಟ್ ಮಾಡಿ ನೀವು ಆಫ್ಲೈನಲ್ಲಿ ಇಂಟರ್ವ್ಯೂನ ಅಟೆಂಡ್ ಮಾಡೋವಂಥ ಜಾಬ್ಗೆ ಹೇಳ್ತಾ ಇದ್ದೀನಿ. ನನ್ನ ಒಂದು ಸಣ್ಣ ಪ್ರಯತ್ನ, ತಪ್ಪಿದರೆ ಕ್ಷಮಿಸಿ. ಇದು ಹೆಚ್ಚಿನ ಮಾಹಿತಿಯನ್ನು ನೀವು ನಿಮ್ಮ ಹತ್ತಿರದ ಕಂಪ್ಯೂಟರ್ ಸೆಂಟರ್ ಅಥವಾ ಈ ಉದ್ಯೋಗ ಮಾಹಿತಿ ಅಥವಾ ಉದ್ಯೋಗ ವಾರ್ತೆ ಅಂತ ಒಂದು ನ್ಯೂಸ್ ಪೇಪರ್ ಬರುತ್ತೆ, ಅದರಲ್ಲಿ ನೀವು ನೋಡ್ಬೋದು, ಹೆಚ್ಚಿನ ಮಾಹಿತಿ ಅದರಲ್ಲಿರುತ್ತೆ. ಹಾಗೆ ಇಷ್ಟು ಹೇಳ್ತಾ ನನ್ನ ವೀಡಿಯೋನ ಶುರು ಮಾಡೋಣ ಬನ್ನಿ ಗೈಸ್. ಇಲಾಖೆಯ ಹೆಸರು ಕ್ಯಾಬಿನೆಟ್ ಸೆಕ್ರೆಟರಿಯೇಟ್. ಇದರಲ್ಲಿ ಹುದ್ದೆ ಯಾವ್ದು ಖಾಲಿ ಇದೆ ಅಂದರೆ ಡೆಪ್ಯೂಟಿ ಫೀಲ್ಡ್ ಆಫೀಸರ್ಸ್ ಹುದ್ದೆ ಖಾಲಿ ಇರುತ್ತೆ. ಒಟ್ಟು ನೂರ ಅರವತ್ತು ಹುದ್ದೆ. ಎಷ್ಟು ಹೇಳಿ? ನೂರ ಅರವತ್ತು. ಇದನ್ನು ನೀವು ಆಫ್ಲೈನಲ್ಲೇ ಹಾಕಬೇಕು ಅರ್ಜಿನ. ವಿದ್ಯಾರ್ಹತೆ ಅಂದರೆ ಆಲ್ಮೋಸ್ಟ್ ನಿಮಗೆಲ್ಲ ಗೊತ್ತೇ ಇದೆ, ಇಂಥ ಕೆಲಸಗಳಿಗೆಲ್ಲ ವಿದ್ಯಾರ್ಹತೆ ಏನು ಕೇಳ್ತಾರೆ ಅಂದರೆ ಸ್ನಾತಕೋತ್ತರ ವಿಶ್ವವಿದ್ಯಾನಿಲಯಗಳಿಂದ ಯಾವುದಾದ್ರೂ ಪದವಿನ ಪೂರೈಸಿರಬೇಕು. ಮತ್ತು B E, B Ed, B Tech ಮಾಡಿರಬೇಕು. ಹಾಗೆ ಇದಕ್ಕೆ ವಯಸ್ಸು ಅಂದರೆ ನಿಮ್ಮ ವಯಸ್ಸು ಕನಿಷ್ಠ ಇಪ್ಪತ್ತೊಂದು ತುಂಬಿರಬೇಕು, ಗರಿಷ್ಠ ಮೂವತ್ತಾಗಿರಬೇಕು. ಮೂವತ್ತರ ಮೇಲಾದರೆ ಅದು ರೆಕಗ್ನೈಸ್ ಆಗಲ್ಲ. ಮತ್ತು ವಯೋಮಿತಿ ಸಡಿಲಿಕೆ ಇರುತ್ತೆ. ಎಷ್ಟಿರುತ್ತೆ ಅಂತ ಹೇಳಿದ್ರೆ ಅದು ಕ್ಯಾಬಿನೆಟ್ ಸೆಕ್ರೆಟರಿಯೇಟ್ ಇರ್ತಾರಲ್ಲ ಅವರು ಒಂದು ತೀರ್ಮಾನಗಳು ಮತ್ತು ನಿಯಮಗಳಿರುತ್ತಲ್ಲ, ಆ ನಿಯಮಾನುಸಾರವಾಗಿ ವಯೋ ಏಜ್ ಮತ್ತು ಸಡಿಲಿಕೆ ಇರುತ್ತೆ, ವಯೋಮಿತಿ ಸಡಿಲಿಕೆ. ಮತ್ತು ಅರ್ಜಿ ಸಲ್ಲಿಸಬೇಕಾದ ವಿಳಾಸ, ನೀವು ಈಗ ನೀವು ಅರ್ಜಿ ಸಲ್ಲಿಸಬೇಕಾದ ವಿಳಾಸ ಯಾವುದು ಅಂದರೆ post box number zero zero one, Lodhi Road, Head Post Office, New Delhi double one double zero zero three. ಇಲ್ಲಿಗೆ ನೀವು ನಿಮ್ಮ ಡಾಕ್ಯುಮೆಂಟ್ಸ್ ಆಗ್ಬೋದು ಮತ್ತು ಅರ್ಜಿ ಆಗ್ಬೋದು ಎಲ್ಲನೂ ಫಿಲ್ ಮಾಡಿ ಪಿನ್ ಮಾಡಿ ಸ್ಪೀಡ್ ಪೋಸ್ಟ್ ಮಾಡಬೇಕು. ಅಂದರೆ ನಿಮ್ಮ ಡಾಕ್ಯುಮೆಂಟ್ಸ್ನ ಒರಿಜಿನಲ್ ಮಾಡಬೇಡಿ, ಜೆರಾಕ್ಸ್, ಅಂದರೆ ನಿಮ್ಮ ಜೆರಾಕ್ಸ್ ಕಾಪಿನ ಮಾಡಿ ಅದನ್ನು ಹಾಕಿ ಪೋಸ್ಟ್ ಮಾಡಬೇಕು. ನೋಡಿ, ನಮ್ಮ ಮಾಹಿತಿಯಲ್ಲಿ ಯಾವುದೇ ಒಂದು ಸಣ್ಣ ಪುಟ್ಟ ತಪ್ಪಿದರೆ ಕ್ಷಮೆ ಇರಲಿ. ಯಾಕೆಂದರೆ ನಮಗೆ ಬಂದಂಥ ನ್ಯೂ ನಮಗೆ ತಿಳಿದಂಥ ನ್ಯೂಸು ಮತ್ತು ನಮಗೆ ಗೊತ್ತಿರುವ ರಿಕ್ವೈರ್ಮೆಂಟ್ಗಳಿಂದ ನಾವು ಆಯ್ದು ನಿಮಗೆ ವಿಡಿಯೋ ಮಾಡಿರ್ತೀವಿ. ಏನಾದರೂ ತಪ್ಪಿದ್ದಲ್ಲಿ ಕ್ಷಮೆ ಇರಲಿ. ದಯವಿಟ್ಟು ಯಾರೇ ಆದರೂ ಅಷ್ಟೇ, ವಿಡಿಯೋ ನೋಡ್ತಿರೋರು ನಾವು ಹೇಳುವ ಮಾಹಿತಿಯನ್ನು ಕೇಳಿ ಮತ್ತೊಮ್ಮೆ ಪರಿಶೀಲಿಸಿ. ಎಲ್ಲಿ ನೀವು ಆನ್ಲೈನ್ ಸೆಂಟರ್ಗೆ ಹೋಗಿ ಅಥವಾ ಸಿ ಎಸ್ ಸಿ ಸೆಂಟರ್ಗೆ ಹೋಗಿ ಅಥವಾ ಕಂಪ್ಯೂಟರ್ ಸೆಂಟ್ರಿಗೆ ಹೋಗಿ ನೀವು ಒಂದು ಸರಿ ಖಚಿತ ಮಾಡ್ಕೊಳ್ಳಿ. ಖಚಿತ ಮಾಡಿ ನಂತರ ನೀವು ಇದು ಅರ್ಜಿಯನ್ನು ಹಾಕಿ. ಯಾಕೆಂದರೆ ಅತ್ಯಮೂಲ್ಯವಾದ ಸರ್ಟಿಫಿಕೇಟ್ಗಳಿರ್ತವೆ, ಮಾರ್ಕ್ಸ್ ಕಾರ್ಡ್ಗಳಿರ್ತವೆ, ಎಲ್ಲನೂ ನೀವು ನೋಡಿ. ಎಲ್ಲ ಯಾವುದೇ ಅಭ್ಯರ್ಥಿಗಳು ಕೆಲಸಕ್ಕೆ ಅರ್ಜಿ ಹಾಕಬೇಕಾದ್ರೆ ಜೆರಾಕ್ಸ್ ಪ ಪ್ರತಿಯನ್ನು ಮಾತ್ರ ನೀವು ನೀಡಬೇಕು. ಇಷ್ಟು ಹೇಳ್ತಾ, ಮತ್ತು ಇದಕ್ಕೆ ಲಾಸ್ಟ್ ಡೇಟ್ ಯಾವಾಗ ಅಂತಂದರೆ ಅಕ್ಟೋಬರ್ ಇಪ್ಪತ್ತೊಂದಕ್ಕೆ ಲಾಸ್ಟ್ ಡೇಟ್ ಇರುತ್ತೆ. ಅಕ್ಟೋಬರ್ ಇಪ್ಪತ್ತೊಂದರ ಒಳಗಾಗಿ ನೀವು ಅರ್ಜಿಯನ್ನು ಹಾಕುವಂಥದ್ದು. ಇಷ್ಟು ಹೇಳ್ತಾ ನನ್ನ ಈ ವಿಡಿಯೋನ ಇಲ್ಲಿಗೆ ನಿಲ್ಲಿಸ್ತೀನಿ. ಮತ್ತೊಂದು ವಿಡಿಯೋದಲ್ಲಿ ನಾನು ನಿಮಗೆ ಸಿಗ್ತೀನಿ. ಮಿಸ್ ಮಾಡದೆ ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು subscribe ಮಾಡಿ. ಇನ್ನೂ ನಿಮ್ಮ ಹೆಚ್ಚು ಹೆಚ್ಚು ಫ್ರೆಂಡ್ಗಳಿಗೆ ಮತ್ತು ಸ್ನೇಹಿತರುಗಳಿಗೆ ತಿಳಿಸಿ ಹೇಳಿ. ಬಾಯ್.